ಇದ್ದಾರಲ್ಲ ಎಲ್ಲ ಥರ ಗಣಪತಿಗಳು, ಅದು ಮಣ್ಣಿನ ಗಣಪತಿಗಳು. ನಾನು ಒಂದು ಅಭಿಯಾನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ವಿ ಸಪೋರ್ಟ್ ಏನಂತ ಮಣ್ಣಿನ ಗಣಪತಿಗಳನ್ನ ಸಪೋರ್ಟ್ ಮಾಡೋಣ. ಅದಕ್ಕೆ ನಾವು ಒತ್ತು ಕೊಡೋಣ. ಯಾಕಂದರೆ ಪಿ ಒ ಪಿ ಗಣಪತಿಗಳು ನಮ್ಮ ನೇಸರಕ್ಕೆ, ನಮ್ಮ ನೇಚರ್ಗೆ ತುಂಬ ಹಾಳು ಮಾಡುತ್ತೆ. ಸೊ ಗೈಸ್, ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಹಿರಿಯೂರಲ್ಲಿ ಮಾಡುವಂಥ ಗಣಪತಿ. ಈ ಡಿಸೈನ್ ಮಾಡಿಸ್ಬೇಕು ಅಂತ ಬಂದಿದ್ದಾರೆ. ಹಿರಿಯೂರು ಗಣಪತಿ ನೋಡ್ತಾ ಇದ್ದೀರಲ್ಲ, ನಂದು ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಇದ್ದೀನಿ ಹಿರಿಯೂರು ಗಣಪತಿ. ಈ ಥರ ಈ ಥರ ಸುಂದರವಾದ ಗಣಪತಿ ಹಾಕಕ್ಕೆ ನಮಗೆ ಎಷ್ಟು ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಅದ್ರ ಕಾರಣಕರ್ತೃಗಳೇ ಇವರು. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇವರು ಶ್ರಮದಿಂದ ಗಣಪತಿ ಅಷ್ಟು ಚೆನ್ನಾಗಿ ಬರುತ್ತೆ. ಶ್ರಮ ಭಕ್ತಿ ಎಲ್ಲ ಇರುತ್ತೆ ಮಾಡೋ ಟೈಮಲ್ಲಿ. ನೀವು ನೋಡ್ಬೋದು, ಅವ್ರು ಸ್ಲಿಪ್ಪರ್ಸ್ ಕೂಡ ಹಾಕ್ಕೊಂಡಿಲ್ಲ, ಅಷ್ಟು ಭಕ್ತಿಯಿಂದ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮದೇ first video. ಏ hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ದಾರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ನನಗೆ ಇದು ಹೈಲಿ ರೆಕಮೆಂಡೆಡ್ ವಿಡಿಯೋ. ಎಲ್ಲೇ ಹೋದ್ರು ಬ್ರೋ ಯಾವಾಗ ಗಣಪತಿ ವಿಡಿಯೋ ಮಾಡ್ತೀರಾ ಮಾಡ್ತೀರಾ ನಾ ಎರಡು ತಿಂಗಳು ಇರೋದು, ಬಟ್ ಸ್ಟಿಲ್ ಇವಾಗೇ ಎಲ್ಲ ಕೇಳ್ತಾ ಇದ್ರು. ಸೊ ಅದಕ್ಕೆ ಮೇಕಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ಗೊತ್ತಿದೆಯಲ್ಲ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ನಾನು ಇಲ್ಲಿ ಬಂದಾಗ ಇಲ್ಲಿ ಬಿ ಐ ಟಿ ರೋಡಲ್ಲಿರೋ ಹುಡುಗರು ಸಿಕ್ಕರು. ಸೊ ಅವರು ದೊಡ್ಡ ದೊಡ್ಡ ಗಣಪತಿನ ಇಡ್ತಾ ಇದ್ದಾರೆ. ಇದು ಥರ್ಡ್ ಇಯರ್ ಅಂತೆ. ಸೊ ನೋಡೋಣ, ನಾನು ಫಸ್ಟ್ ಇವಾಗ ಮೇಕಿಂಗ್ ವಿಡಿಯೋ ಮಾಡ್ತೀನಿ, ಆಮೇಲೆ ತಿರ್ಗಾ ರೋಡಿಗೆ ಹೋಗಿ ಎಲ್ಲ ಕಂಪ್ಲೀಟ್ ಆಗಿರೋ ವಿಡಿಯೋ ಒಂದು ಮಾಡ್ತೀನಿ. ಸೊ ಇನ್ನೇನಾಗ್ತಾಡ, ಯಾರೆಲ್ಲ ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದು ಗಣಪತಿ ಸೀರೀಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಏನೇನಾಗುತ್ತೆ ಅಂತ. ನಿಮ್ಮದೇ ಫಸ್ಟ್ ವಿಡಿಯೋ. ಸೊ ಭೇಟಿ ಅಲ್ಲ. ಸೊ ಗೈಸ್, ನೀವು ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ಭೇಟಿಯಲ್ಲಿ ರೋಡಲ್ಲಿ ಇಡ್ತಾರಲ್ಲ ಹುಡುಗರು. ಸೊ ಇಲ್ಲಿ ಸಿಕ್ಕರು. ಸೊ ಅವ್ರದ್ದೇ ಫಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ ದಾವಣಗೆರೆಯಲ್ಲೇ. ನೋಡ್ಬೋದು, ಇದೇ ಗಣಪತಿ. ಸಖತ್ ದೊಡ್ಡದಿದೆ ಅಲ್ವಾ?
ಯೂನಿಕ್ ಬಾಯ್ಸ್ ಅಂತ ಅವ್ರು.
ಹಾಂ,
ಯೂನಿಕ್ ಬಾಯ್ಸ್
ಯೂನಿಕ್ ಬಾಯ್ಸ್ ಅಂತ.
ಯೂನಿಕ್ ಬಾಯ್ಸ್ ಅಂತ. ಲುಕಿಂಗ್ ಮೂರನೇ ವರ್ಷದ ಲುಕಿಂಗ್ ಅಮೇಝಿಂಗ್.
ಮೂರನೇ ವರ್ಷದ್ದು.
ನೋಡೋಣ ಮತ್ತೆ ಆ ರೋಡಿಗೆ ಹೋಗಿ ಮತ್ತೆ ಇದೇನ ಇದೇನ ನಾನು ವಿಡಿಯೋ ಮಾಡ್ತೀನಿ ತಿರ್ಗಾ. ಸೊ ಗೈಸ್, ದಾವಣಗೆರೆಯಲ್ಲಿ ದೊಡ್ಡ ದೊಡ್ಡ ಏರಿಯಾಗಳಲ್ಲಿ ಇಡುವಂಥ ಗಣಪತಿಗಳು ಆಗೋದೇ ರೆಡಿ ಆಗೋದೇ ಇಲ್ಲಿ. ಬನ್ನಿ ತೋರಿಸ್ತೀನಿ. ಗೈಸ್, ಇದು ನೋಡ್ತಾ ಇದ್ದೀರಲ್ಲ, ಇದು ಆಂಜನೇಯ ದೇವಸ್ಥಾನದ್ದು ಓಮ್ ಓಮ್ ಗ್ರೂಪ್ ಅಂತ ಗೊತ್ತೇ ಇರುತ್ತೆ ನಿಮಗೆ, ಆಲ್ಮೋಸ್ಟ್ ದಾವಣಗೆರೆಯಲ್ಲಿ ನೋಡಿರ್ತೀರ.
ಓಮ್ ಓಮ್
ಸೊ ನಾನು ಇಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ.
ಸುಮಾರು ಒಂದು ಹದಿನೈದು ಅಡಿ ಇರ್ಬೋದಲ್ಲ ಬ್ರೋ?
ಹಾಂ, ಅದು ನೀವು ಮೂವಿ
ಸೊ ಗೈಸ್, ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದು ಬಿ I T ರೋಡಲ್ಲೇ ಬರೋದು, ಏಕಲವ್ಯ ಗ್ರೂಪ್ ಅವ್ರದ್ದು. ಸೊ ನೋಡಿ, ಈ ಥರ ನಿರ್ಮಾಣ ಆಗ್ತಾ ಇದೆ. ಫೈನಲ್ ಟಚ್ ಆದಾಗ ಒಂದ್ಸತಿ ತೋರಿಸಿ. Just making video of the Hindu Mahaganapati ಅಥವಾ davanagere ಗಣಪತಿದು ಸೀರೀಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಷ್ಟು ಹ್ಯೂಜ್ ಆಗಿದೆ ನೋಡಿ. ಸೊ ಇದು ನೋಡಿ ಏನು ಸಖತ್ತಾಗಿದೆ, ಕುದುರೆ ಮೇಲೆ ಕುತ್ಕೊಂಡಿರೋ ಗಣಪತಿ.
ಝೂಮ್ ಹಾಕ್ಬಿಡ್ರಿ ಬ್ರೋ, ಫೋಟೋ ಇದೆ ನೋಡಲ್ಲಿ.
ಹಾಂ, ಸೊ ಗೈಸ್, ಇದೆಲ್ಲ ದಾವಣಗೆರೆಯಲ್ಲಿ ದೊಡ್ಡ ದೊಡ್ಡ ಏರಿಯಾಗಳಲ್ಲಿ ಇಡುವಂಥ ಗಣಪತಿಗಳು. ಸೊ ಇವಾಗ ಮಾಡೋದ್ರಲ್ಲಿ ಇದ್ದಾರೆ. ಇನ್ ಡೀಟೇಲ್ಸ್ ವಿಡಿಯೋ ಎಲ್ಲ ಕಂಪ್ಲೀಟ್ ಮೀನ್ಸ್ ಕಾ ಗಣಪತಿ ಪೇಂಟಿಂಗ್ ಎಲ್ಲ ಆದಾಗ ನಾನು ನಿಮಗೆ ತೋರಿಸ್ತೀನಿ. ಎಲ್ಲ ಮಣ್ಣಿನ ಗಣಪತಿಗಳು, ಅದೊಂದು ಖುಷಿ ನನಗೆ.
कलकत्ता से आया है। हम लोग इधर आके गणपति बनाता है और ये साल जास्ती ऑर्डर है, सब भी डोडो डोडो ऑर्डर है, वही काम में थोड़ा बिजी है। और कोई भी ऐसा देख के कोई भी आया तो थोड़ा फास्ट स्टार्टिंग में आया तो ऑर्डर बुकिंग लेता। अभी हमको आए ऑर्डर बुकिंग बंद, अभी रेडीमेड में है तो मिलने का है तो लेने का वो मिलता। अभी मनन गणपति अल्लाह मन
ಮಣ್ಣಿನ ಗಣಪತಿ ಅಲ್ಲ ಎಲ್ಲ ಮಣ್ಣಿಂದ. ಹಾಂ ಹಾಂ,
मिट्टी का गणपति बनता इधर पिसारी कंपाउंड पिस पिसारी कंपाउंड पिसारी कंपाउंड को आके अंदर में आया तो मिलता।
ಬಿಸಾಳೆ ಕಾಂಪೌಂಡ್. ಹಾಂ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಕಿತ್ನೆ ಸಾಲ್?
ये आया हम लोग इधर आता है पाँच महीना आता है, पाँच महीना टिलिंग आता है, वर्षा आता है बोले तो हमको दस ग्यारह साल हो गया है आया इधर आता।
ಹಾಂ,
और पाँच तिंगल रहते हुए हम लोग बनाने स्टार्ट करता है पाँच महीना ऑलरेडी।
ಸೊ ಗೈಸ್, ನೀವು ನೋಡ್ಬೋದು ಎಲ್ಲ ಮಣ್ಣಿಂದನೇ ಮಾಡೋದು. ನೇಚರ್ ಫ್ರೆಂಡ್ಲಿ ಗಣಪತಿ ಬೇಕಿದ್ರೆ ನೀವು ಇಲ್ಲಿ ಬರಬಹುದು. ಸೊ ನೋಡಿ, ಕಂಪ್ಲೀಟ್ they using mud, ಮಣ್ಣು ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು, ಲೈವಾಗೆ ತೋರಿಸ್ತಾ ಇದ್ದೀನಿ. ಮಣ್ಣು ಹುಲ್ಲುಗಳಿಂದ ಮಾಡ್ತಾ ಇದ್ದಾರೆ ನೋಡಿ. ಗಣಪತಿ ಈ ಥರ ಕೊಟ್ಟಿದ್ದಾರೆ ಆರ್ಡರು. ಸೊ ಇಲ್ಲಿ ನಡೀತಾ ಇದೆ. ಗೈಸ್, ನೀವು ನೋಡ್ಬೋದು ಮಣ್ಣು ಯೂಸ್ ಮಾಡಿಕೊಂಡು, ಮಣ್ಣು ಹುಲ್ಲು ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಸೊ ಇಲ್ಲಿದ್ದು ನೋಡಿ ಗಣಪತಿ ಖಾಲಿ ಥರ ಇದೆ.
ಸೊ ನೋಡ್ತಾ ಇದ್ದಾರಲ್ಲ, ಎಲ್ಲ ಥರ ಗಣಪತಿಗಳು, ಅದು ಮಣ್ಣಿನ ಗಣಪತಿಗಳು. ನಾನು ಒಂದು ಅಭಿಯಾನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ವಿ ಸಪೋರ್ಟ್ ಏನಂತ ಮಣ್ಣಿನ ಗಣಪತಿಗಳನ್ನ ಸಪೋರ್ಟ್ ಮಾಡೋಣ, ಅದಕ್ಕೆ ನಾವು ಒತ್ತು ಕೊಡೋಣ. ಯಾಕಂದರೆ ಪಿ ಒ ಪಿ ಗಣಪತಿಗಳು ನಮ್ಮ ನೇಸರಕ್ಕೆ, ನಮ್ಮ ನೇಚರ್ಗೆ ತುಂಬ ಹಾಳು ಮಾಡುತ್ತೆ. It is harmful for our nature also. ನಾವು ಗಣಪತಿ ಹಬ್ಬ ಆಚರಿಸೋಣ ಯಾವ ಥರ ರೀತಿ ಅಂತ ಹೇಳಿದ್ರೆ, ಮಣ್ಣಿನ ಗಣಪತಿಗಳನ್ನ ಇಟ್ಟು ನಾವು ಆಚರಿಸೋಣ. ಯಾಕಂದರೆ ಪಿ ಒ ಪಿ ಗಣಪತಿ ತುಂಬ ಹಾಳು ಮಾಡುತ್ತೆ. ಅದನ್ನು ನೀರಲ್ಲಿ ಹಾಕ್ತಿರೋ ಅದು ಕರಗೋದಿಲ್ಲ, ಏನಿಲ್ಲ. ಅಲ್ಲಿನ ಜಲಚರ ಏನಿರ್ತಾವಲ್ಲ ಪ್ರಾಣಿಗಳು, ಅವಕ್ಕೆ ತುಂಬ ಹಾನಿ ಆಗ್ತವೆ ಅಲ್ವಾ. ನಮ್ಮ ಹಬ್ಬದಿಂದ ಬೇರೆ ಪ್ರಾಣಿಗಳಿಗೆ ಏನಕ್ಕೆ ತೊಂದರೆ ಮಾಡೋದು? ಸೊ ಎಲ್ಲರೂ ನನ್ನೊಂದು ಹಂಬಲ್ ರಿಕ್ವೆಸ್ಟ್, ಮಣ್ಣಿನ ಗಣಪತಿನೇ ಇಡಿ. ಸೊ ಯಾರ್ಯಾರು ಈ ಮಣ್ಣಿನ ಗಣಪತಿ ಅಭಿಯಾನ ಸ್ಟಾ ಸಪೋರ್ಟ್ ಮಾಡುತ್ತೆ ಅವರೆಲ್ಲ ಕಮೆಂಟ್ ಮಾಡಿ ಹೇಳಿ ಏನಂತ, ಮಣ್ಣಿನ ಗಣಪತಿ ಈ ಸತಿ ಇಡ್ತೀವಿ, ಅದರಿಂದ ನಾವು ನೇಚರ್ಗೆ ಹಾಳು ಮಾಡೋದಿಲ್ಲ ಅಂತ. ಓಕೆನಾ ಹುಡುಗ್ರ, ಮಾಡ್ತೀರಾ ತಾನೇ ಕಮೆಂಟು? ವೇಟ್ ಮಾಡ್ತಾ ಇದ್ದೀನಿ ಗಾಯ್ಸ್. ಇನ್ನೊಂದು ಇಲ್ಲಿ ಹನುಮಾನ್ಜಿ ಗಣಪತಿ ಇದೆ, ಹನುಮಂತ ಗಣಪತಿ. ಓ ಗಾಡ್, ಅದು ಹನುಮಾನ್ ಅಂದರೆ ಒಂಥರ ನಮಗೆ ಪ್ರಾಣ ಇದ್ದಂಗೆ. ಬನ್ನಿ ತೋರಿಸ್ತೀನಿ, ಸಖತ್ತಾಗಿದೆ ಮಾತ್ರ. ಸೊ ಗೈಸ್, ಇಲ್ಲಿ ಛತ್ರಪತಿ ಶಿವಾಜಿ ಅವ್ರದ್ದು ಗಣಪತಿ ಆಗ್ತಾ ಇದೆ, ನೀವು ನೋಡ್ಬೋದು, ಇನ್ನು ನಡೀತಾ ಇದೆ. ಸೊ ಇವಾಗಲೇ ಈ ಮಣ್ಣಿನ ಗಣಪತಿ ಇವಾಗಲೇ ನೋಡೋದಕ್ಕೆ ಎಷ್ಟು ಸಖತ್ತಾಗಿ ಕಾಣ್ತಾ ಇದ್ದಾವೆ. ಇನ್ನೊಂದು ದಾವಣಗೆರೆಯಲ್ಲಿ ಇಲ್ಲಿ ಏನಾದರೂ ನೀವು ಆರ್ಡ್ರ್ ಕೊಟ್ಟಿದ್ರೆ ಗಣಪತಿನ ನೀವು ಕಮೆಂಟ್ ಮಾಡಿ ಹೇಳಿ, ಇದು ನಮ್ಮ ಏರಿಯಾದ ಗಣಪತಿ ಅಂತ. ಸೊ ನನಗೆ ತಿಳ್ಕೊಂಡಂಗೆ ಆಗುತ್ತೆ. ನೋಡಿ ಇಲ್ಲೆಲ್ಲ ಥರ ಮಣ್ಣಿನ ಗಣಪತಿಗಳನ್ನ, ಸೊ ಇಲ್ಲೆಲ್ಲ ಕಸ್ಟಮೈಸ್ಡ್ ಗಣಪತಿನ ಮಾಡಿಕೊಡ್ತಾರೆ. ನಿಮಗೆ ಯಾವ ಥರ ಬೇಕೋ ಆ ಥರ ಗಣಪತಿ. ಬಟ್ ಆರ್ಡರ್ ಆಲ್ರೆಡಿ ನಿಂತಿದೆ ಅಂತೆ. ಸೊ ಆಲ್ರೆಡಿ ಇಲ್ಲಿ ಮಾಡಿಟ್ಟಿದ್ದಾರೆ ಕೆಲವೊಂದು ಗಣಪತಿ. ಸೊ ಅದನ್ನು ನೀವು ಬಂದು ಪರ್ಚೇಸ್ ಮಾಡ್ಬೋದು, ಯಾಕಂದರೆ ಆಲ್ರೆಡಿ ಆರ್ಡರ್ನ ನಿಲ್ಲಿಸಿದ್ರಂತೆ. ಯಾಕಂದರೆ ಭಾಳ ಈ ಸತಿ ಭಾಳ ಜನ ಆರ್ಡರ್ ಮಾಡಿದ್ರಂತೆ. ಸೊ ನೋಡ್ಕೊಂಡು ಬನ್ನಿ.
भाई चैनल का नाम?
Nimma Mane Huduga Balu ಹೇಳಿ, ಬತ್ತಾವ್ ಬತ್ತಾವ್ ಮೇರಾ ಚಾನಲ್ ನೇಮ್ Nimma Huduga Balu.
हाँ, Nimma Huduga Balu.
ನನ್ನ ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತಿ.
ಸ್ವಲ್ಪ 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 ಲೈನ್ ಮೇಲೆ ಜಾಸ್ತಿ ಮಾಡ್ಬೇಕು, ಯಾಕಂದರೆ ಭಾಳ ಜನ ಬರ್ತಾರಲ್ಲ. ಜಾಸ್ತಿ ಜಾಸ್ತಿ ಬೋಲೋ ಕನ್ನಡ.
ಜಾಸ್ತಿ ಜಾಸ್ತಿ ಅತ್ನಾನಿ ಜಾಸ್ತಿ ಜಾಸ್ತಿ ಮಾತಾಡ ಮಾತಾಡ್ ಕನ್ನಡನ.
ಹಾಂ, ಜಾಸ್ತಿ ಜಾಸ್ತಿ ಮಾತಾಡ್ತೀನಿ ಅನ್ನಿ, ಮಾತಾಡ್ತೀನಿ ಕನ್ನಡನ. ಎಸ್.
ಹ್ಞೂ.
ಸೊ ಗಾಯ್ಸ್, ಇಲ್ಲಿ ನೋಡಿ, ಇಲ್ಲಿ ಡಿಸೈನ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಅಚ್ಚು ಅಂತ ಹೇಳ್ತಾರೆ, ಅದ್ಲಿದೆನ ಅಲ್ಲಿ ಹಾಕಿ ಇಲ್ಲಿ ಈ ಥರ ಡಿಸೈನ್ ಮಾಡ್ತಾರೆ. ಸೊ ನೀವು ನೋಡ್ಬೋದು ನೋಡಿ, ಅವ್ರ ಪೇಟ ಈ ಥರ ಸುಂದರವಾದ ಗಣಪತಿ ಹಾಕಕ್ಕೆ ನಮಗೆ ಎಷ್ಟು ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಅದ್ರ ಕಾರಣಕರ್ತೃಗಳೇ ಇವರು. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇವರು ಶ್ರಮದಿಂದ ಗಣಪತಿ ಅಷ್ಟು ಚೆನ್ನಾಗಿ ಬರುತ್ತೆ. ಶ್ರಮ ಭಕ್ತಿ ಎಲ್ಲ ಇರುತ್ತೆ ಮಾಡೋ ಟೈಮಲ್ಲಿ. ನೀವು ನೋಡ್ಬೋದು, ಅವ್ರು ಸ್ಲಿಪ್ಪರ್ಸ್ ಕೂಡ ಹಾಕ್ಕೊಂಡಿಲ್ಲ, ಅಷ್ಟು ಭಕ್ತಿಯಿಂದ ಮಾಡ್ತಾರೆ. ಅಲ್ಲಿ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಪೇಟದು. ಅಲ್ಲೊಬ್ಬರು ಮಾಡ್ತಾ ಇದ್ದಾರೆ, ಬನ್ನಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಗೈಸ್, ಹೇಗೆ ಅನಿಸ್ತು ಈ ವಿಡಿಯೋ? ನಿಮ್ಗೆ ಎಲ್ರಿಗೂ ಮಾತ್ರ ಸಖತ್ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಯಾಕಂದರೆ ಮಣ್ಣಿನ ಗಣಪತಿ ಅಭಿಯಾನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಯಾರೆಲ್ಲ ಕೈ ಜೋಡಿಸ್ತೀರೋ ಅವರೆಲ್ಲ ವೀಡಿಯೋನ ಶೇರ್ ಮಾಡಿ, ಹಾಗೆ ಕಮೆಂಟ್ ಹಾಕಬೇಕು, ಓಕೆನಾ? ಸೊ ಹೋಪ್ ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ಒಳ್ಳೆ ವೀಡಿಯೋಸ್ ಕೊಡ್ತಾ ಇದ್ದೀನಿ. ಗಣೇಶ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೆಲ್ಲಿ ಮಾಡ್ತಾರೆ ಅಥವಾ ಎಲ್ಲೆಲ್ಲಿ ಏನೇನು ನಡೆಯುತ್ತೆ ಗಣೇಶ ಹಬ್ಬ ದಿನ ಅಥವಾ ಅದ್ರ ಹಿಂದಿನ ದಿನ ಪ್ರತಿ ಅದು ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಸೊ ಅಪ್ಡೇಟ್ ಬೇಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಸೊ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. Love you all, signing off, bye.
ಸೊ ಎಕ್ಸ್ಕ್ಲೂಸಿವ್ ಆಗಿ ದಾವಣಗೆರೆಯಲ್ಲಿ ಯಾವ್ಯಾವ ಗಣಪತಿ ಇಡ್ತಾ ಇದ್ದಾರೆ ಅಂತ ಪ್ರತಿಯೊಂದು ಇನ್ಫಾರ್ಮೇಷನ್ ನನಗೆ ಸಿಕ್ತು. ಮೇನಾಗಿ davanagere famous ಆಗಿರೋ ಹೋಮ್ ಗ್ರೂಪ್ ಅವ್ರದ್ದಾಗಿರ್ಬೋದು, ಅಥವಾ ಬಿ ಐ ಟಿ ರೋಡಲ್ಲಿರುವಂಥ ಗಣಪತಿ, ಅಲ್ಲಂತೂ ಹತ್ತತ್ರ ಒಂದು ಒಂದು ಇನ್ನೂರು ಇನ್ನೂರು ಮೀಟ್ರಿಗೆಲ್ಲ ದೊಡ್ಡ ದೊಡ್ಡ ಗಣಪತಿಗಳನ್ನ ಇಟ್ಟಿದ್ದಾರೆ. ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ಎಕ್ಸ್ಕ್ಲೂಸಿವ್ ಆಗಿ ಹಿರಿಯೂರಲ್ಲಿ ಯಾವ ಥರ ಗಣಪತಿ ಇಡ್ತಾರೆ ಅನ್ನೋದು ಕೂಡ ಅದ್ರ ಡಿಸೈನ್ ನಾನು ನಿಮಗೆ ತೋರಿಸ್ತೀನಿ. ಸೊ ಇನ್ನೇನಕ್ಕೆ ತಡ, ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಸೊ ganesh ಸೀರೀಸ್ ಸ್ಟಾರ್ಟ್ ಮಾಡೋದಕ್ಕೆ. ಸೊ ಇದೆಲ್ಲಿ ಬರುತ್ತಪ್ಪ ಅಂತ ನಾನು ಹಿಂದೆ ನೋಡ್ತಾ ಇದ್ದೀರಲ್ಲ ಈ ಶೆಡ್ಡು, ಇದು ಪಿಸಾಳೆ ಕಾಂಪೌಂಡ್ ಅಲ್ಲಿ ಬರುತ್ತೆ. ಎಲ್ಲಪ್ಪ ಅಂತ ಹೇಳಿದ್ರೆ ಇಲ್ಲೊಂದು ಛತ್ರಪತಿ ಶಿವಾಜಿ ಹೋಟೆಲ್ ಇದೆ, ಪಕ್ಕದ ರೋಡಲ್ಲೇ ಪಿಸಾಳೆ ಕಾಂಪೌಂಡ್ ಬರುತ್ತೆ. ಅಲ್ಲಿ ಶೆಡ್ ಮಾ ಶೆಡ್ಡಲ್ಲಿ ಗಣಪತಿನ ಮಾಡ್ತಾರೆ. ಅದು ಎಲ್ಲ ಮಣ್ಣಿನ ಗಣಪತಿಗಳನ್ನೇ, ಯಾವುದೇ ರೀತಿ ಪಿ ಒ ಪಿ ಗಣಪತಿಗಳನ್ನ ಯೂಸ್ ಮಾಡ್ತಾ ಇಲ್ಲ. ನಾನು ಅದನ್ನು ಪ್ರಮೋಟು ಕೂಡ ಮಾಡೋದಿಲ್ಲ.